My channel first time ನನ್ನ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತೊಂದು ಬೆಂಡೆಕಾಯಲ್ಲಿ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಬೆಂಡೆಕಾಯಿ ಬಜ್ಜಿ ಥರನೇ ಮಾಡೋದು, ಆದರೆ ತುಂಬಾ ಚೆನ್ನಾಗಿರುತ್ತೆ. ಫಸ್ಟ್ಗೆ ನಾನು ಇದಕ್ಕೆ ಒಂಚೂರು ಒಂದೆರಡು ಸ್ಪೂನ್ ಅಕ್ಕಿ ಹಿಟ್ಟು, ಒಂದೆರಡು ಸ್ಪೂನ್ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಆಲೂಗೆಡ್ಡೆ ಚೆನ್ನಾಗಿ ಬೇಯಿಸಿಟ್ಕೊಂಡಿದ್ದೀನಿ. ಇದು ಉಪ್ಪು ಖಾರದ ಪುಡಿ ತೊಗೊಂಡಿದ್ದೀನಿ. ಇದಕ್ಕೆ ಬೇಕಂದರೆ ನೀವು ಗರಂ ಮಸಾಲ, ಈರುಳ್ಳಿ, ಇದು ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೋಬೋದು ಬೇಕು ಅಂದರೆ ಚೆನ್ನಾಗಿರುತ್ತೆ. ನಾನು ಅದೇನು ಹಾಕ್ತಾಯಿಲ್ಲ, ಇದಿಷ್ಟು ಹಾಕೋತಾ ಇದ್ದೀನಿ. ಇವಾಗ ಇದನ್ನು ಸಪ್ರೇಟಾಗಿ ಎತ್ತಿಟ್ಕೊಂಡ್ಬಿಡ್ತೀನಿ. ಇದನ್ನ ಆಲ್ರೆಡಿ ಚೆನ್ನಾಗಿ ತೊಳೆದು ಒರೆಸಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಓಪನ್ ಆಗಿರಬೇಕು, ಈ ಥರ ಒಳಗಡೆ ಆಮೇಲೆ ಹುಳ ಇರುತ್ತೆ ಇದರಲ್ಲಿ, ಆಮೇಲೆ ಆ ಥರ ಎಲ್ಲ ನೋಡ್ಕೋಬೇಕು, ಚೆನ್ನಾಗಿದೆಯಾ ಇಲ್ವಾ ಅಂತ ನೋಡ್ಕೊಂಡು ಕಟ್ ಮಾಡಿ ಇಟ್ಕೋಬೇಕು. ಆಮೇಲೆ ನೀರಲ್ಲಿ ಹಾಕಿ ತೊಳಿಬಾರ್ದು, ಫಸ್ಟ್ ತೊಳೆದು ಒರೆಸಿ ಹಾಕೋಬೇಕು. ನೀರಲ್ಲಿ ಇದು ಮಾಡಿದ್ರೆ ಇದು ಗೊಣ್ಗೊಣ್ಣೆ ಥರ ಆಗುತ್ತೆ. ಹಂಗಾಗಿ ಫಸ್ಟು ತೊಳೆದ್ಬಿಟ್ಟು ಒರೆಸಿ ಆರಕ್ಕೆ ಬಿಡಬೇಕು. ಆರದ ಮೇಲೆ ಈ ಥರ ಕಟ್ ಮಾಡಿ ಇಟ್ಕೋಬೇಕು. ನಾನು ಒಂದನ್ನ ಎರಡೆರಡು ಮಾಡಿ ಇಟ್ಕೊಂಡಿದ್ದೀನಿ ಈ ರೀತಿ. ಈಗ ಇಟ್ಕೊಂಡು ಇದು ಸಪ್ರೇಟಾಗಿ ತೆಗೆದಿಟ್ಕೋತೀನಿ. ಇವಾಗ ಇದೆಲ್ಲನೂ ಮಿಕ್ಸ್ ಮಾಡಿ, ಇದು ಆಲೂಗೆಡ್ಡೆ ಚೆನ್ನಾಗಿ ಬೇಯಿಸಿದ್ದೀನಿ. ಇವಾಗ ಇದ್ರ ಜೊತೆ ಇದೆಲ್ಲ ಮ್ಯಾಶ್ ಮಾಡ್ಕೋಬೇಕು. ಒಂಚೂರು ನೀರು ಹಾಕ್ಕೊಂಡು ಮ್ಯಾಶ್ ಮಾಡ್ಕೋಬೇಕು ಗಟ್ಟಿಯಾಗಿ, ತೆಳ್ಳಗೆ ಮಾಡ್ಕೋಬಾರ್ದು, ಗಟ್ಟಿಯಾಗಿ ಇರಬೇಕು. ಇದೆಲ್ಲನೂ ಮಿಕ್ಸ್ ಆಗಬೇಕು, ಉಪ್ಪು ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ ಆಲೂಗಡ್ಡೆನೂ ಮಿಕ್ಸ್ ಮಾಡ್ಕೋಬೇಕು ಈ ಥರ. ಅಂದರೆ ಗಟ್ಟಿಯಾಗೇ ಇರಲಿ, ತೆಳ್ಳಗಿರುವ ಹಾಕ್ಬಾರ್ದು. ಅಂದರೆ ಜಾಸ್ತಿ ಗಟ್ಟಿನೂ ಅಲ್ಲ, ಜಾಸ್ತಿ ತೆಳ್ಳನೂ ಅಲ್ಲ, ಆ ರೀತಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ನೋಡಿ. ಈ ರೀತಿ ನೋಡ್ಕೊಂಡು ನೋಡ್ಕೊಂಡು ಉಪ್ಪು ಹಾಕೊಳ್ಳಿ, ಇದು ಸಾರಿ ನೀರು ಹಾಕೊಳ್ಳಿ. ಹ್ಞೂ ಈ ಥರ ಕಲಿಸ್ಕೋಬೇಕು. ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಮ್ಯಾಶ್ ಆಗಿರಬೇಕು, ಚೆನ್ನಾಗಿ ಬೆಂದಿರಬೇಕು. ಅದು ಬೇಯದೆ ಹೋದರೆ ಅದು ಗಂಟು ಗಂಟು ಥರ ಆಗ್ಬಿಡುತ್ತೆ. ಹಂಗಾಗಿ ಜಾಸ್ತಿ ಇದ್ದರೆ ನಾನು ಮಿಕ್ಸಿಗೆ ಹಾಕ್ಬಿಡ್ತಿದ್ದೆ, ಸ್ವಲ್ಪ ಇರೋದ್ರಿಂದ ಮಿಕ್ಸಿಗೆ ಹಾಕಿದ್ರು ಅದು ಹೋಗಿ ತಳಕ್ಕೆ ಕುತ್ಕೊಂಡ್ಬಿಡುತ್ತೆ ಅಂದ್ಬಿಟ್ಟು ನಾನು ಮಿಕ್ಸಿಗೆ ಹಾಕಿಲ್ಲ. ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಬಿಡಿ ಅಷ್ಟೇ, ಏನಿಲ್ಲ. ಈ ಥರ ಪೇಸ್ಟು ರೆಡಿ ಆಯ್ತಿದು, ಇಷ್ಟೇನೆ ಇದು. ಇವಾಗ ಇದಕ್ಕೆ ಹಿಂಗೆ ಹೋಲ್ ಮಾಡಿರ್ತೀವಲ್ಲ, ಎರಡಿದ್ರೆ ಈ ಥರ ಒಳಗಡೆಗೆ ಹೋಗೋ ಥರ ರಫ್ ಮಾಡಬೇಕು ಒಳಗಡೆಗೆ. ಇದು ಒಳಗಡೆ ಫುಲ್ ಹೋಗಿ ಕುತ್ಕೋಬೇಕು ಈ ಥರ. ಈ ಥರ ಮಾಡಿಕೊಂಡು ಬೇಕಾದ್ರೆ ಒಂದು ಪ್ಲೇಟಲ್ಲಿ ಇಟ್ಕೊಳ್ಳಿ ಈ ಥರ. ಇವಾಗ ಇದು ತೋರಿಸ್ತೀನಿ. ಇದು ಎರಡು ಭಾಗ ಮಾಡಿದ್ದೀನಿ, ಒಂದನ್ನೇ ಹಿಂಗೆ ಈ ರೀತಿ ಎರಡು ಭಾಗ ಮಾಡಿದರೆ ನೀವು ಒಳಗಡೆಗೆ ಇದನ್ನ ತುಂಬ್ಕೋಬೇಕು ಅಷ್ಟೇ. ಇದೇನು ನಾವು ಮಿಕ್ಸ್ ಮಾಡಿದ್ವಲ್ಲ, ಉಪ್ಪು ಖಾರ ಎಲ್ಲ ಹಾಕಿದ್ದೀವಿ, ಇದನ್ನ ಈ ಥರ ಚೆನ್ನಾಗಿ ಒಳಗಡೆ ಇಳಿಯೋ ಥರ ಈ ಥರ ತುಂಬಬೇಕು. ಅದು ಒಂದೊಂದು ಎರಡು ಭಾಗ ಮಾಡಿಬಿಟ್ಟಿದ್ದೀನಲ್ಲ, ಅದಕ್ಕೆ ಒಂದು ಸಿಂಗಲ್ ಸಿಂಗಲ್ ಥರ ಇದೆ, ಅದನ್ನು ನಾವು ಏನು ಮಾಡೋಕ್ಕಾಗಲ್ಲ, ಅದ್ರ ಮೇಲೆ ಹಾಕ್ಕೋಬೋದು. ಹಿಂಗೆ ಎರಡು ಮಾಡಿರೋದನ್ನು ಹಿಂಗೆ ಒಳಗಡೆ ನೋಡಿಕೊಂಡು ಫಸ್ಟೇ ನೀವು ಕ್ಲೀನ್ ಮಾಡುವಾಗಲೇ ನೋಡ್ಕೊಳ್ಳಿ, ಅದ್ರ ಒಳಗಡೆ ಹುಳಗಳೆಲ್ಲ ಇರುತ್ತೆ, ಅದೆಲ್ಲ ತೆಗೆದುಬಿಟ್ಟು ಚೆನ್ನಾಗಿರೋದು ಮಾತ್ರ ಯೂಸ್ ಮಾಡ್ಕೊಳ್ಳಿ. ಜಾಸ್ತಿ ಇರುತ್ತೆ, ನೋಡಿಕೊಂಡು ಯೂಸ್ ಮಾಡ್ಕೋಬೇಕಿದು. ಈ ಥರ ಅಷ್ಟೇ, ಇನ್ನೇನಿಲ್ಲ. ನೀಟಾಗಿ ಒಳಗಡೆಗೆ ಅದು ಸ್ಟಫ್ ಆಗಬೇಕು. ಆಲೂಗಡ್ಡೆ ಎಲ್ಲ ಮಿಕ್ಸ್ ಮಾಡಿದ್ದೀವಲ್ಲ, ಅದೆಲ್ಲ ನೀಟಾಗಿ ಒಳಗಡೆ ಎಲ್ಲ ಕುತ್ಕೊಳ್ಳೋ ಥರ ಈ ಥರ ಮಾಡಿಕೊಂಡು ಇಟ್ಕೋಬೇಕು.
ಮೇಲ್ಗಡೆನೂ ಮೆತ್ಕೊಂಡ್ರೆ ಏನಿಲ್ಲ, ಅಯ್ಯೋ ಮೇಲ್ ಮೆತ್ಕೊಂಡ್ಬಿಡ್ತಲ್ಲಪ್ಪ ಅಂತ ಏನು ಇದು ಮಾಡ್ಕೋಬೇಡಿ. ಮೇಲಿದ್ರು ಏನು ತೊಂದರೆ ಇಲ್ಲ, ಈ ಥರ ಮೇಲ್ ಮೆತ್ಕೊಂಡಿದ್ರು ಏನು ತೊಂದರೆ ಇಲ್ಲ. ನಾವು ಆಲ್ರೆಡಿ ತಿರ್ಗಾ ಇನ್ನೊಂದು ಹಿಟ್ಟು ಕಲಸಿ ಅದನ್ನ ಫ್ರೈ ಮಾಡಬೇಕು. ಹಂಗಾಗಿ ಇದು ಒಳಗಡೆಗೆ ಮಾತ್ರ ಇದು ಸ್ಟಫಿಂಗ್ ಥರ ಆಲೂಗೆಡ್ಡೆ ಎಲ್ಲ ಹಾಕಿರ್ತೀವಲ್ಲ, ಒಂಥರ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಮಸಾಲೆ ಈ ಥರ ಎಲ್ಲನೂ ಇದೇ ರೀತಿ ತುಂಬಿ ಇಟ್ಕೋಬೇಕು, ಇದೇ ರೀತಿನೇ ತುಂಬಿ ಇಟ್ಕೋಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿ ಈ ರೀತಿ ತುಂಬಿಕ್ಕಿದ್ದೀನಿ. ಇವಾಗ ಇದು ಸ್ವಲ್ಪ ಕಡಲೆ ಹಿಟ್ಟು, ಒಂಚೂರು ಖಾರದ ಪುಡಿ, ಉಪ್ಪು ಹಾಕೊಂಡಿದ್ದೀನಿ. ಇವಾಗ ಇದನ್ನ ಅದು ಅದು ಇದ್ರಲ್ಲಿ ಅದನ್ನ ಅದ್ದಿ ಸುಡಬೇಕು. ಇದು ಒಂಚೂರು ಜಾಸ್ತಿ, ಇದನ್ನು ಅಷ್ಟೇ ಜಾಸ್ತಿ ಗಟ್ಟಿಯಾಗುವಲ್ಲ ತೆಳ್ಳಗೋಲ್ಲ, ಆ ಥರ ಕಸ್ಕೋಬೇಕು. ನೋಡಿ ಈ ಥರ ಸ್ವಲ್ಪನೇ ಸಾಕು, ಜಾಸ್ತಿ ಗಟ್ಟಿನೂ ಬೇಡ ಜಾಸ್ತಿ ತೆಳ್ಳನೂ ಬೇಡ. ಇದು ಅಷ್ಟೇ ಗಂಟು ಗಂಟು ಆಗಬಾರ್ದು, ಒಳಗೆ ನೀಟಾಗಿ ನೋಡ್ಕೊಂಡು ಕಲ್ಸ್ಕೊಡಿ. ಇವಾಗ ಏನಿಲ್ಲ, ಇದನ್ನ ಇದರಲ್ಲಿ ಈ ಥರ ಈ ಥರ ನೆನೆಸ್ಬಿಟ್ಟು ಕರಿಯೋದು ಅಷ್ಟೇನೆ ಇದು. ಆದರೆ ಕರಿಬೇಕಾದ್ರೆ ಸ್ವಲ್ಪ ಚೆನ್ನಾಗಿ ಕರಿಬೇಕಾಗುತ್ತೆ. ಈ ಥರ ಅಷ್ಟೇನೆ ಇದು. ಬನ್ನಿ ಹೇಗೆ ಕರಿಯೋದು ನೋಡೋಣ. ಕಾದ್ಮೇಲೆ ಇನ್ನೇನಿಲ್ಲ, ನಾನು ಹೇಳ್ದಂಗೆ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಇವಾಗ ಇದರಲ್ಲಿ ಅದ್ದಿ ಅದ್ದಿ ಸುಡೋದಷ್ಟೇ. ಈಗ ನೀವು ಬೇಕಂದರೆ ಕೊತ್ತಂಬರಿ ಸೊಪ್ಪು ಅದನ್ನು ಹಾಕೋಬೋದು, ನಾನು ಅದೇನು ಹಾಕಿಲ್ಲ, ಮಾಮೂಲಿ ಹಂಗೆ ಕರಿತಾ ಇದ್ದೀನಿ. ಈ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತೆ. ನೀವು ಅದೇ ಒಳಗಡೆ ಪೇಸ್ಟ್ಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿರುತ್ತೆ. ಬೇಕಾದ್ರೆ ಈರುಳ್ಳಿ ಅಂದರೆ ಇದು ಚಿಕ್ಕ ಚಿಕ್ಕದಾಗಿರೋದ್ರಿಂದ ಜಾಸ್ತಿ ತುಂಬೋಕ್ಕಾಗಲ್ಲ, ಹಂಗಾಗಿ ನಾನು ಅದೆಲ್ಲ ಸಣ್ಣ ಸಣ್ಣದಾಗಿ ಹೆಚ್ಚು ಹಾಕೋಬೇಕಾಗುತ್ತೆ. ನಾನು ಹಾಕೋತೀನಿ ಅಂದರೆ ಈರುಳ್ಳಿ ಅದೆಲ್ಲನೂ ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕೋಬೇಕಾಗುತ್ತೆ. ಅದ್ರ ಬದಲು ನಾನು ಬೇಡ ಅಂದ್ಬಿಟ್ಟು ಬರೀ ಆಲೂಗೆಡ್ಡೆನೇ ಜಾಸ್ತಿ ಇದು ಮಾಡಿದ್ದೀನಿ. ಇಲ್ಲ ಬರೀ ಆಲೂಗೆಡ್ಡೆಗೆ ನೀವು ಮಸಾಲೆ ಹಾಕೊಂಡ್ಬಿಟ್ಟು ತುಂಬ್ಕೋಬೋದು. ಅಕ್ಕಿ ಹಿಟ್ಟು ಮೈದಾ ಹಿಟ್ಟು ಬೇಡ ಅಂದರೆ ಮಸಾಲೆ ಹಾಕ್ಬಿಟ್ಟು ಬರೀ ಆಲೂಗೆಡ್ಡೆಗೆ ಮಿಕ್ಸ್ ಮಾಡಿ ತುಂಬಿಕೊಂಡು ಸುಡ್ಬೋದು, ಅದು ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಬೈಂಡಿಂಗ್ ಇರಲಿ, ಒಳಗಡೆ ಹಿಡಿಲಿ ಉಪ್ಪು ಖಾರ ಇಲ್ಲ ಅಂತ ನಾನು ಅಕ್ಕಿ ಹಿಟ್ಟು ಮತ್ತು ಮೈದಾ ಹಾಕಿರೋದು. ಅದು ನೋಡಿಕೊಂಡು ನೀವು ಹಾಕ್ಕೊಳ್ಳಿ, ಆ ಥರನೂ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ಈ ಥರ ಮಾಡಿದ್ರು ಚೆನ್ನಾಗಿರುತ್ತೆ, ಹಾಗೆ ಮಾಡಿದ್ರು ಇನ್ನೂ ಮಸಾಲೆಗಳು ಬೀಳುತ್ತಲ್ಲ, ಇನ್ನೂ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಎಣ್ಣೆ ಕಾಯಿಲಿ ಸ್ವಲ್ಪ ಇವೆಲ್ಲ ಹಂಗೆ ಫ್ರೈ ಮಾಡ್ತಾ ಇದ್ದೀನಿ. ಫ್ರೈ ಮಾಡ್ಬಿಟ್ಟು ಮತ್ತೆ ಇದ್ರೊಳಗೆ ಹಾಕೋತಾ ಇದ್ದೀನಿ. ಇವಾಗ ಇದ್ರಲ್ಲಿ ಒಂದ್ಸಲ ಫ್ರೈ ಮಾಡಿಬಿಟ್ಟು ಎತ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಮತ್ತೆ ಇದನ್ನ ಇದು ಅದ್ದಿ ಅದ್ದಿ ಸುಡಬೇಕು, ಅದು ಡಬಲ್ ಫ್ರೈ ಆಗುತ್ತೆ, ಆಗ ಒಂಥರ ಚೆನ್ನಾಗಿರುತ್ತೆ, ಒಳಗೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಇವಾಗ ಮತ್ತೆ ಇದನ್ನ ಕರಿಯೋಣ. ನೋಡಿ ಫ್ರೆಂಡ್ಸ್, ಇವಾಗ ಇದು ಮಿಕ್ಸ್ ಮಾಡ್ಕೊಂಡು ಮತ್ತೆ ಹಾಕ್ತಾ ಇದ್ದೀನಿ. ವಿಡಿಯೋ ಆನ್ ಆಗಿದೆ ಅಂದ್ಬಿಟ್ಟು ಹಾಗೆ ಮಾಡ್ತಾ ಇದ್ದೀನಿ. ಆಲ್ರೆಡಿ ಎಲ್ಲ ಹಿಂಗೆ ಮಿಕ್ಸ್ ಮಾಡಿ ಮತ್ತೆ ಹಾಕಿದ್ದೀನಿ. ಒಂದ್ಸಲ ಫ್ರೈ ಮಾಡ್ಕೊಂಡು ತೆಗೆದ್ಬಿಟ್ಟು ಮತ್ತೆ ಇವಾಗ ಇನ್ನೊಂದ್ಸಲ ಹಾಕ್ತಾ ಇದ್ದೀನಿ. ಇವಾಗ ಇದು ಚೆನ್ನಾಗಿ ಹಂಗೆ ಫ್ರೈ ಆಗಬೇಕು, ಸಣ್ಣ ಉರಿಲಿ ಫ್ರೈ ನೋಡಿ, ಈ ರೀತಿ ಸಣ್ಣ ಉರಿಲೇ ಫ್ರೈ ಮಾಡ್ಕೋಬೇಕು, ಚೆನ್ನಾಗಿ ಫ್ರೈ ಆಗ್ಬೇಕದು. ಆ ಬೆಂಡೆಕಾಯಿ ಒಂಥರ ಇದ್ರಂಗೆ ಆಗ್ಬಿಡುತ್ತಲ್ಲ, ಅದಕ್ಕೋಸ್ಕರ ಸಣ್ಣ ಉರಿಲೇ ಫ್ರೈ ಆಗ್ಬೇಕು. ಅದಕ್ಕೆ ಒಂದ್ಸಲ ಫಸ್ಟ್ ನಾನು ಫ್ರೈ ಮಾಡ್ಕೊಂಡೆ, ಮತ್ತೆ ಫ್ರೈ ಮಾಡಿ ಮತ್ತೆ ಇದನ್ನ ಹಿಟ್ಟನ್ನ ಮಿಕ್ಸ್ ಮಾಡಿದ್ವಲ್ಲ ಅದ್ರಲ್ಲಿ ಅದ್ದಿ ಮತ್ತೆ ಹಾಕಿದ್ದೀನಿ. ಹಾಗಾಗಿ ಡಬಲ್ ಫ್ರೈ ಆಗೋದ್ರಿಂದ ಬೆಂಡೆಕಾಯಿ ಚೆನ್ನಾಗಿ ಗರ್ಗರಿಯಾಗಿ ಫ್ರೈ ಆಗುತ್ತೆ, ತಿನ್ನಕ್ಕೆ ಚೆನ್ನಾಗಿ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇದು ಚೆನ್ನಾಗಿ ಫ್ರೈ ಆಗಿದೆ. ನೋಡಿ ಈ ರೀತಿ ಫ್ರೈ ಆಗಬೇಕು.
ಬೆಂಡೆಕಾಯಿಲು ಚಟ್ನಿನೂ ಮಾಡ್ತಾರೆ ಫ್ರೆಂಡ್ಸ್, ಅದು ಚೆನ್ನಾಗಿರುತ್ತೆ. ಅದನ್ನ ಎಣ್ಣೆಲಿ ಫ್ರೈ ಮಾಡಿಕೊಂಡು ಮಸಾಲೆ ಎಲ್ಲ ಹಾಕಿ ಮಿಕ್ಸಿಗೆ ಹಾಕೋಬೇಕು, ಅದು ಒಂಥರ ಚೆನ್ನಾಗಿರುತ್ತೆ ಚಟ್ನಿ, ಬೆಂಡೆಕಾಯಿ ಚಟ್ನಿ. ಈಗ ಇದು ಈಗ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್, ಹಿಂಗೆ ರೆಡಿಯಾಗಿದೆ. ಇದು ಜಾಮ್ ಜೊತೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಬೆಂಡೆಕಾಯಿ ಬಜ್ಜಿ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು, ಟ್ರೈ ಮಾಡಿ ಫ್ರೆಂಡ್ಸ್.